Udyoga Bandhu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇದು ಕಂಪ್ಯೂಟರ್ ಸಂಬಂಧಿತ ಪ್ರಶ್ನೆಗಳಾಗಿ ಮೂರನೇ ವಿಡಿಯೋ. ಕನ್ನಡ ಹಾಗೂ ಇಂಗ್ಲೀಷಲ್ಲೂ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಕೂಡ ಉಪಯುಕ್ತ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಉಪಯುಕ್ತ ಆದರೆ ಶೇರ್ ಮಾಡಿ ಫ್ರೆಂಡ್ಸ್ಗೆಲ್ಲ. ಮೊದಲನೇದಾಗಿ, ಇವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ? ಗೂಗಲ್, ಅಲ್ಟಾವಿಸ್ಟಾ, ಲೈಕಾಸ, ಯೂನಿಕ್ಸ್. ಯೂನಿಕ್ಸ್ ಅನ್ನೋದು ಒಂದು ಆಪ್ರೇಟಿಂಗ್ ಸಿಸ್ಟಮ್ಮು, ಅದಕ್ಕೋಸ್ಕರ ಅದು ಯೂನಿಕ್ಸ್. ಇದಕ್ಕೆ ತಪ್ಪು ಉತ್ತರ ಬಂತು. ಸರ್ಚ್ ಇಂಜಿನ್ ಅಲ್ಲ ಅದು. Which among this is not a search engine? Google, AltaVista, Lycasa, Unix. Answer is Unix. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದು ತಾನಾಗಿಯೇ ಇತರ ಪ್ರೋಗ್ರಾಮ್ಗಳಿಗೆ ಅಂಟಿಕೊಳ್ಳುತ್ತದೆ ಮತ್ತು ಹೋಸ್ಟ್ ಪ್ರೋಗ್ರಾಮ್ಗಳನ್ನು ಚಾಲು ಮಾಡಿದಾಗ ತಾನು ಕ್ರಿಯಾಶೀಲವಾಗುತ್ತದೆ. ತಾನೇ ಸ್ವಂತ ಬುದ್ಧಿಶಕ್ತಿಯಿಂದ ಯಾವುದಾನ ಪ್ರೋಗ್ರಾಮ್ಗೆ ಅಂಟ್ಕೊಂಬಿಡೋದು ಮತ್ತು ಅದು ಇದ್ದಕ್ಕಿದ್ದಾಗೆ ಚಾಲನೆ ಆಗೋದು, ಅದನ್ನು ಡಾಕ್ಯುಮೆಂಟ್ಸ್ನ ಹಾಳು ಮಾಡೋದು ಯಾವುದು ಅಪ್ಪ ಅಂದರೆ ಪರಾವಲಂಬಿ virus. Dash attaches itself to other programs and is activated when host program is executed. ಇದಕ್ಕೆ answer parasitic virus. Parasitic A11 ಪರಾವಲಂಬಿ virus ಇದಕ್ಕೆ ಆನ್ಸರ್ ಆಗಿದೆ. ನಮ್ಮ ಮೂರನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಕಾರ್ಯಾಚರಣಾ ಸಿಸ್ಟಮ್ ಸಾಫ್ಟ್ವೇರ್ ಯಾವುದು? Which of the following is operating system software? Word, Excel ಇದು ಬಂದು MS office ಒಳಗಡೆ ಬರುವಂಥ ಮಾಮೂಲಿ ಸ್ಪ್ರೆಡ್ ಶೀಟ್ ಮತ್ತು ಎಕ್ಸೆಲ್ ಶೀಟ್ ಇದು. ಲಿಂಕ್ಸ್ ಅನ್ನೋದು ಒಂದು ಸರ್ಚ್ ಇಂಜಿನ್. ಸರ್ಚ್ ಇಂಜಿನ್ ಅಂದರೆ ಗೂಗಲ್ ಹೇಗೆ ಗೂಗಲ್, ಮೊಜಿಲಾ ಫೈರ್ಫಾಕ್ಸ್ ಇರುತ್ತೋ ಅದೇ ರೀತಿ ಲಿಂಕ್ಸ್ ಅನ್ನೋದು ಒಂದು ಸರ್ಚ್ ಇಂಜಿನು. ವಿಂಡೋಸ್ ಬಂದು ಆಪ್ರೇಟಿಂಗ್ ಸಿಸ್ಟಮ್. ಎಲ್ಲ ಸಿಸ್ಟಮ್ಗೂ ಆಪ್ರೇಟಿಂಗ್ ಸಿಸ್ಟಮ್ ಇದ್ದರೆ ಮಾತ್ರನೇ ಈ MS Word, Excel, search engine ಎಲ್ಲ ಉಪಯುಕ್ತ ಆಗೋದು. ಅದೊಂದು ಆಪ್ರೇಟಿಂಗ್ ಸಿಸ್ಟಮ್ ವಿಂಡೋಸ್ ಅನ್ನೋದು. Answer is window. Next question, ಸ್ಪ್ರೆಡ್ಶೀಟ್ನಲ್ಲಿರುವ ಸೂತ್ರಗಳು ಕೆಳಗಿನವುಗಳನ್ನು ಒಳಗೊಳ್ಳುತ್ತವೆ. Which of the formula in spreadsheet involve? Answer ಬಂದು ಸೆಲ್ ವಿಳಾಸಗಳು, ಮೌಲ್ಯಗಳು ಮತ್ತು ಗಣತಿಯ ಆಪರೇಟ್ಗಳು. ಇಷ್ಟು ಕೆಲಸವನ್ನು ಸ್ಪ್ರೆಡ್ಶೀಟಲ್ಲಿ ಮಾಡುತ್ತೆ. ವಿಳಾಸನ ಟೈಪ್ ಮಾಡುತ್ತೆ, ಮೌಲ್ಯಗಳನ್ನ ಕೌಂಟ್ ಮಾಡುತ್ತೆ, ಗಣತೀಯ ಆಪರೇಟರ್ಗಳು, ಇಷ್ಟು ಕೆಲಸವನ್ನು ಮಾಡುತ್ತೆ. ಇದು ಅದರ ಸೂತ್ರಗಳಾಗಿದೆ. Answer is cell addresses, values and mathematical operator. Answer is 2.
ಫಿಫ್ತ್ ಕ್ವಶನ್, ವರ್ಡ್ ಪ್ರೊಸೆಸಿಂಗ್ನಲ್ಲಿ ನಾಲ್ಕನೇ ಪ್ಯಾರಾದ ನಂತರ ಇಡುವುದಕ್ಕಾಗಿ ಎರಡನೇ ಪ್ಯಾರಾವನ್ನು ಸ್ಥಳಾಂತರಿಸುವುದಕ್ಕೆ ಪರಿಣಾಮಕಾರಿಯಾದ ವಿಧಾನವೆಂದರೇನು? In word processing, an efficient way to move the second paragraph to place it after the fourth paragraph is. ಅಂದರೆ ಎರಡನೇ ಪ್ಯಾರಾದಲ್ಲಿರುವಂಥ ವಸ್ತುನ, ಇದು ವರ್ಡನ್ನು ಇಲ್ಲ ಏನಾದರೂ ಟೈಪ್ ಮಾಡಿರೋದನ್ನು ನಾಲ್ಕನೇ ಪ್ಯಾರಾಗ್ರಾಫಕ್ಕೆ ನಂತರ ಸ್ಥಳಾಂತರ ಮಾಡಬೇಕು ಅಂದರೆ ಇದಕ್ಕೆ ಉತ್ತರ ಬಂದು ಕತ್ತರಿಸು ಮತ್ತು ಅಂಟಿಸು, ಕಟ್ ಆ್ಯಂಡ್ ಪೇಸ್ಟ್. ಬರೀ ಕಾಪಿ, ಬರೀ ಎರಡನೇ ಪ್ಯಾರಾದಲ್ಲೂ ಉಳಿಸ್ಕೊಂಡು ನಾಲ್ಕನೇ ಪ್ಯಾರಾದ ನಂತರನೂ ಅದನ್ನು ಉಳಿಸ್ಕೊಬೇಕು ಅನ್ನೋದಾದರೆ ಕಾಪಿ ಮಾಡಿ ಕತ್ತರಿಸಿ ಅಂಟಿಸ್ಬೋದು, ಅದು ಎರಡನೇದಾಗುತ್ತೆ. ಬಟ್ ಇವರು ಏನು ಕೇಳ್ತಾ ಇದ್ದಾರೆ ಕ್ವಶನಲ್ಲಿ ಅಂದರೆ ಎರಡನೇ ಪ್ಯಾರಾದಲ್ಲಿರುವುದನ್ನು ಪೂರ್ತಿಯಾಗಿ ಸ್ಥಳಾಂತರ ಮಾಡಬೇಕು ನಾಲ್ಕನೇ ಪ್ಯಾರಾದ ನಂತರ ಅಂದರೆ ಡೈರೆಕ್ಟ್ ಕಟ್ ಮಾಡಬೇಕು, ಅಲ್ಲಿ ತೊಗೊಂಡೋಗಿ ಅಂಟಿಸ್ಬೇಕು. ಅದಕ್ಕೆ ಇದಕ್ಕೆ ಉತ್ತರ ಬಂದು 4. ಇನ್ನು ಆರನೇ ಪ್ರಶ್ನೆ, ಸ್ಲೈಡ್ ಆಧಾರಿತ ಪ್ರಸ್ತುತಪಡಿಸುವಿಕೆಯನ್ನು ಸೃಷ್ಟಿಸುವುದಕ್ಕೆ ಬಳಕೆದಾರರಿಗೆ ಸಹಾಯ ಮಾಡುವ ಸಾಫ್ಟ್ವೇರ್ ಯಾವುದು? ಅಂದರೆ ಪವರ್ ಪಾಯಿಂಟಲ್ಲೇ ಇದು ಆನ್ಸರ್ ಬಂದು Microsoft Office PowerPoint. Which software helps user to create slide based presentation? Slide based ಅಂದರೆ ನೀವು ಮಾಮೂಲಿ ಡಿಸೈನ್ಸ್ ಗಿಸೈನ್ ಮಾಡಬೇಕು, ಮತ್ತು ಡಿಸೈನಾಗಿ ವರ್ಡ್ನ ತೋರಿಸ್ಬೇಕು, ಮತ್ತು ಪ್ರಾಜೆಕ್ಟ್ನ ಪ್ರೋಗ್ರಾಮ್ಸ್ನ ತೋರಿಸ್ಬೇಕು ಅನ್ನೋದಾದರೆ ಮೈಕ್ರೋಸಾಫ್ಟ್ ಆಫೀಸ್ ಪವರ್ ಪಾಯಿಂಟಲ್ಲೇ ಕೂಡ ಸಾಧ್ಯ. ವರ್ಡಲ್ಲಿ ಕೂಡ ಟೈಪ್ ಮಾಡ್ಬೋದು, ಪ್ರಿಂಟ್ ತೊಗೊಂಡು ಇದು ಮಾಡ್ಬೋದು, ಎಕ್ಸೆಲಲ್ಲಿ ಫಾರ್ಮುಲಾ ಗಿರ್ಮುಲಾ ಉಪಯೋಗಿಸ್ಕೊಂಡು ಮಾಡ್ಬೋದು. ಮೈಕ್ರೋಸಾಫ್ಟ್ ಆಫೀಸ್ ಎಕ್ಸೆಸಲ್ಲಿ ಅದರಲ್ಲೂ ಕೂಡ ಮ್ಯಾಕ್ಸು ಆ ರೀತಿ ಎಲ್ಲ ಟೈಪ್ ಮಾಡ್ಬೋದು. ಬಟ್ ಸ್ಲೈಡ್ ಮಾಡೋ ಅದಕ್ಕೆ ಆಪ್ಷನ್ ಇರೋದು ಬಂದು Office PowerPoint. Answer is Microsoft Office PowerPoint. ಇನ್ನು ನೆಕ್ಸ್ಟ್ ಕ್ವಶನ್, ಆಬ್ಜೆಕ್ಟ್ ದತ್ತಾಂಶವನ್ನು ಕೋಶರೂಪೀಕರಿಸುವುದಕ್ಕೆ ಎನ್ಕ್ಯಾಪ್ಸುಲೇಷನ್ ಈ ಕೆಳಗಿನದು ಪ್ರಧಾನವಾದ ಸಾಧನಗಳಲ್ಲಿ ಒಂದಾಗಿದೆ. ಅಂದರೆ which dash is one of the key tools for encapsulation of object data. ಮಾಹಿತಿಯನ್ನು ಅಡಗಿಸುವಿಕೆ, ಉತ್ತರ ಬಂದು 1, ಮಾಹಿತಿಯನ್ನು ಅಡಗಿಸುವಿಕೆ, ಇನ್ಫಾರ್ಮೇಷನ್ ಹೈಡಿಂಗ್. ಮಾಹಿತಿ ಅಡಗಿಸುವುದಕ್ಕೆ ಈ ಆಬ್ಜೆಕ್ಟ್ನ ಕೋಶರೂಪಿಯನ್ನು ಉಪಯೋಗಿಸ್ತಾರೆ, ಸಾಧನವಾಗಿ ಉಪಯೋಗಿಸ್ಕೊತಾರೆ ಎನ್ಕ್ಯಾಪ್ಸುಲೇಷನ್ ಆಬ್ಜೆಕ್ಟ್ ಡಾಟಾದಲ್ಲಿ. ಇದು ಮೂರನೇ ವಿಡಿಯೋ ಆಗಿದೆ. ಮುಂದಿನ ವಿಡಿಯೋಗಾಗಿ ಕಾಯ್ತಾ ಇರ್ತೀರಿ ಅಂದ್ಕೊತೀನಿ. Thank you.